ಇವ್ರ ಕತೆ ಯಾವ ರೀತಿ ಇದೆ ಅಂತ ಹೇಳಿದ್ರೆ, ವಿ ಎಸ್ ಟಿ ಕಂಪನಿಯ ಒಂದು ಬ್ರಷ್ ಕಟರ್ ಇಂದ ಸುಮಾರು ಏಳು ಬ್ರಷ್ ಕಟರ್ನ ತೆಗೆದುಕೊಂಡು ತಿಂಗಳಿಗೆ ಹತ್ತತ್ರ ಇಪ್ಪತ್ತೈದು ಸಾವಿರದಿಂದ ಮೂವತ್ತು ಸಾವಿರವರೆಗೂ ಕೂಡ ಅರ್ನ್ ಮಾಡ್ತಾ ಇದ್ದಾರೆ.
ಫಸ್ಟ್ ಒಂದು ಸಾಲ ಮಾಡಿ ಹಾಕಿದ್ದೆ ಸರ್, ಒಂದು ಮಿಷನ್ ತಗೊಂಡಿದ್ದೆ. ಆ ಮಿಷನಿಗೆ ಬಂದುಬಿಟ್ಟು ಆವಾಗ ಮೂವತ್ತೆರಡು ಸಾವಿರ ಇತ್ತು ಸರ್.
ಹಾ ಓಕೆ
ಅದರಿಂದ ಸ್ಟಾರ್ಟ್ ಮಾಡಿದ್ದೆ ಸರ್. ಈಗ ನಂದು ಇದರಿಂದ ಜೀವನ, ನಮ್ಮದು ಜೀವನವೇ ಇದರಿಂದ ಸರ್.
ಓಕೆ
ಒಂದು ಮಿಷನ್ ನಮ್ಗೆ ಒಂದೂವರೆ ಸಾವಿರ ಗಂಟೆ ನಾನು ಯಾವುದೇ ಒಂದು ಮಿಷನ್ ಬಿಚ್ಚಿದೆ, ಎಷ್ಟು ಬೇಕೋ ಎಲ್ಲಿ ಬೇಕೋ ಧೈರ್ಯವಾಗಿ ಹೇಳ್ತೇನೆ ಸರ್, ಖರ್ಚು ಮಾಡಿಲ್ಲ sir.
ಒಂದು ರೂಪಾಯಿ ಖರ್ಚು ಮಾಡಿಲ್ಲ. Nine hundred M L ನೀವು ಹಾಕಿದರೆ ಹತ್ತತ್ರ ಮೂರು ಗಂಟೆಗಳ ಕಾಲ ಈ ಬ್ಲೇಡ್ನಲ್ಲಿ ಕೆಲಸ ಮಾಡುತ್ತೆ. ಹಾಗೆ ಈ ಥರ ರೋಪ್ ಏನಿದೆಯಲ್ಲ ಇದರಲ್ಲಿ ಎರಡೂವರೆ ಗಂಟೆ ಕಾಲ ಕೆಲಸ ಮಾಡುತ್ತೆ ನೈನ್ ಹಂಡ್ರೆಡ್ ಎಮ್ ಎಲ್ ಅಲ್ಲಿ. ಓಕೆ ಹಾಂ ಸರ್.
ಒಂದು ನೋಡುವ ಸ್ಯಾಂಪಲ್ ನೋಡುವ ಅಂತ.
ಹಾಂ
ಆವಾಗ ಸರ್ ನಮ್ಗೆ ಅದರಿಂದ ತುಂಬ ವರ್ತ್ ಕಾಣ್ತದೆ ನಮಗಂದರೆ ಯಾವ ಬೇರೆ ಮಿಷನ್ಗೆ ಕಂಪೇರ್ ಮಾಡಿದರೆ ಮೈಲೇಜ್ ಸರ್, ಕ್ಲಚ್, ಆಮೇಲೆ ಬಂದುಬಿಟ್ಟು ಡ್ರೈ ಸಾಫ್ಟು ಸರ್, ಏನೂ ಸಹ ನಮಗೆ ಒಂದು ರಿಪೇರಿ ಬರಲಿಲ್ಲ ಸರ್.
ಹಾಂ ಹಾಂ
ನಾನು ಮಿನಿಮಮ್ ಒಂಬತ್ತು ಗಂಟೆ ಕೆಲಸ ಮಾಡ್ತೀನಿ ನಾನು, ಮಿನಿಮಮ್ ಆಗಲೇಬೇಕು.
ಒಂದು ದಿವ್ಸಕ್ಕೆ. ಹಾಂ ಸರ್.
ಏಳುವರೆಗೆ ಹಿಡಿದ್ರೆ ಐದುವರೆ ತನಕ ಮಾಡ್ತೀನಿ ಸರ್ ಕೆಲಸವ್ರ ಹತ್ರ. ನಾವು ಒಂದು ವರ್ಷ ಒಂದು ನಮ್ಗೆ ಹೊಸ ಹೊಸ ರೈತರು ಸಿಗ್ತಾ ಇರ್ತಾರೆ, ಮತ್ತು ಹಳೆ ಕಸ್ಟಮರು ನಮ್ಮ ಹತ್ರ ಇದ್ದಾರೆ.
ಹ್ಞೂ ಹ್ಞೂ
ಹಳೆ ಕಸ್ಟಮರ್ ಏನಾಗ್ತಾರೆ, ನಮ್ಮದು ನಾಲ್ಕು ದಿವಸ ಲೇಟ್ ಆದರೂ ಸಹ ನಮ್ಮನ್ನೇ ಕಾಯ್ತಾರೆ ಸರ್. ಯಾಕಂದರೆ ಕೆಲಸ ನೀಟಾಗಿ ಮಾಡ್ತೀವಿ, ಮತ್ತು ಮಿಷನ್ ಜಾಸ್ತಿ ಪ್ರಾಬ್ಲಮ್ ಬರೋದಿಲ್ಲ.
ಹಾಂ. ನಮಸ್ಕಾರ ರೈತ ಬಾಂಧವರೇ, ನೀವು ತಮ್ನೇಲಲ್ಲಿ ನೋಡಿರುವ ಹಾಗೆ ಇವತ್ತಿನ ಈ ವಿಡಿಯೋದಲ್ಲಿ ಸ್ಪೆಷಲ್ ವ್ಯಕ್ತಿನ ನಿಮಗೆ ಪರಿಚಯ ಮಾಡಿಕೊಡ್ತಾ ಇದ್ದೀನಿ. ಇವಾಗ ನಮ್ಮ ಜೊತೆ ಇದ್ದಾರೆ ಕುಂದಾಪುರ ಗ್ರಾಮದ ಹಿರಿಯ ರೈತರಾದಂಥ ಗಿರೀಶ್ ಅಣ್ಣವರು. ಸರ್ ನಮಸ್ಕಾರ, ಹೇಗಿದ್ದೀರಾ ಸರ್?
ನಮಸ್ತೆ ಸರ್, ಆರಾಮ್ ಸರ್.
ಇವ್ರ ಕತೆ ಯಾವ ರೀತಿ ಇದೆ ಅಂತ ಹೇಳಿದ್ರೆ, ವಿ ಎಸ್ ಟಿ ಕಂಪನಿಯ ಒಂದು ಬ್ರಷ್ ಕಟರಿಂದ ಸುಮಾರು ಏಳು ಬ್ರಷ್ ಕಟರ್ನ ತೆಗೆದುಕೊಂಡು ಅದನ್ನೊಂದು ಬಾಡಿಗೆ ದುಡಿಸಿ ತಿಂಗಳಿಗೆ ಹತ್ತತ್ರ ಇಪ್ಪತ್ತೈದು ಸಾವಿರದಿಂದ ಮೂವತ್ತು ಸಾವಿರವರೆಗೂ ಕೂಡ ಅರ್ನ್ ಮಾಡ್ತಾ ಇದ್ದಾರೆ. ನಮ್ಮ ವಿಡಿಯೋ ನಿಮಗೆ ಇಷ್ಟದಲ್ಲಿ ತಪ್ಪದೆ ನಮ್ಮ ಪೇಜ್ನ ಫಾಲೋ ಮಾಡಿ, ಆದಷ್ಟು ವಿಡಿಯೋನ ರೈತರಿಗೆ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಪ್ರಾರಂಭಿಸೋಣ. Let's start. ನಿಮ್ಮ ಒಂದು ಜರ್ನಿ ಯಾವ ರೀತಿ ಇತ್ತು ಸರ್? ಒಂದು ಮಷೀನಿಂದ ಏಳು ಮಷೀನ್ನ ಒಂದು ಬಾಡಿಗೆ ದುಡಿಸೋ ಈ ಕತೆ ಒಂದು ತಿಳಿಸ್ಕೊಡಿ ನಮಗೆ.
ಓಕೆ ಸರ್, ನಾನು ಸಾಧಾರಣ ಸ್ಟಾರ್ಟ್ ಮಾಡಿ ಸರ್ ಇದು ಎಂಟು ಇಂದ ಒಂಬತ್ತು ವರ್ಷ ಆಯಿತು ಸರ್ ನಾನು ಇದು ಉದ್ಯೋಗ ಸ್ಟಾರ್ಟ್ ಮಾಡಿ.
ಹಾಂ ಸರ್.
ಆವಾಗ ಸ್ಟಾರ್ಟಿಂಗ್ ಬಂದುಬಿಟ್ಟು ನಾನು ಒಂದು ಮಿಷನ್ ಹಾಕಿದ್ದೆ ಸರ್.
ಓಕೆ
ಒಂದು ಮಿಷನಲ್ಲಿ ಏನಾಯಿತು, ನಮಗೆ ಅಷ್ಟೊಂದು ವರ್ಕೌಟ್ ಕಾಣಲಿಲ್ಲ ಆವಾಗ. ಆಮೇಲೆ ಎರಡು ಹಾಕಿದೆ ಸರ್, ಬೇರೆ ಬೇರೆ ಕಂಪನಿ ಮಿಷನೆಲ್ಲ ಹಾಕಿದೆ. ಆಮೇಲೆ ಏನಾಯ್ತು ಸರ್, ನಮ್ಗೆ ವರ್ಕ್ ಜಾಸ್ತಿ ಸಿಗೋಕೆ ಸ್ಟಾರ್ಟ್ ಆಯಿತು. ಆವಾಗ ನಮಗೆ ಬೇರೆ ಬೇರೆ ಮಿಷನ್ ಹಾಕಿ ನಮಗೆ ವರ್ಕ್ ಜಾಸ್ತಿ ಸಿಕ್ತು. ಹಾಗೆ ಹಾಗೆ ಮತ್ತೆ ಮುಂದೆ ಬಂದು ಸರ್ ನಮ್ಗೆ ಅಷ್ಟೆಲ್ಲ ಬೇರೆ ಒಂದು ಮಿಷನಿಂದ ನಮ್ಗೆ ಅಷ್ಟು ಸ್ಯಾಟಿಸ್ಫ್ಯಾಕ್ಷನ್ ಸಿಗಲಿಲ್ಲ. ಹಾಗಿರುವಾಗ ಸರ್ ನಮಗೆ ಒಂದು ವರ್ಷದ ಕೆಳಗೆ ವಿ ಎಸ್ ಟಿ ಅಂತ ಒಂದು ನಮ್ಮ ಸ ಕುಂದಾಪುರ mahindra ಏಜೆನ್ಸಿ ಅವರು ನಮಗೊಂದು ಪರಿ ಪರಿಚಯ ಮಾಡಿ ಕೊಟ್ಟರು. ವಿ ಎಸ್ ಟಿ ಒಂದು ಮಿಷನ್ ಬಂದಿದೆ, two three four V D M D ಅಂದ್ಬಿಟ್ಟು. ಆವಾಗ ಸರ್ ಏನಾಯಿತು, ನಾನು ಸ್ಯಾಂಪಲ್ ಇರುವಂಥ ಒಂದು ಮಿಷನ್ ತಗೊಂಡೆ ಸರ್ ಸ್ಟಾರ್ಟಿಂಗಲ್ಲಿ, ಒಂದು ನೋಡುವ ಸ್ಯಾಂಪಲ್ ನೋಡುವ ಅಂತ.
ಓಕೆ ಹಾಂ ಸರ್. ಹಾಂ
ಆವಾಗ ಸರ್ ನಮ್ಗೆ ಅದರಿಂದ ತುಂಬ ವರ್ತ್ ಕಾಣ್ತದೆ ನಮಗೆ. ಅಂದರೆ ಯಾವ ಬೇರೆ ಮಿಷನ್ಗೆ ಕಂಪೇರ್ ಮಾಡಿದರೆ ಮೈಲೇಜ್ ಸರ್, ಆಮೇಲೆ ಬಂದುಬಿಟ್ಟು ಒಳಗಡೆ ಕ್ಲಚ್, ಆಮೇಲೆ ಬಂದುಬಿಟ್ಟು ಡ್ರೈ ಸಾಫ್ಟು ಸರ್, ಎಲ್ಲ ನಮಗೆ ಆವಾಗ ಆವಾಗ ನಮ್ಗೆ ಒಂದೊಂದು ತಿಂಗಳಿಗೆ ಒಂದೊಂದು ಡ್ರೈ ಸಾಫ್ಟು ಕ್ಲಚ್ ಚೇಂಜ್ ಮಾಡಬೇಕಿತ್ತು ಬೇರೆ ಮಿಷನ್ ಆಗಿದ್ರೆ.
ಓಕೆ ಹಾಂ ಹಾಂ ಓಕೆ
ಇದರಲ್ಲಿ ಸಾಧಾರಣ ಸರ್ ನಾನು ಒಂದೂವರೆ ಸಾವಿರದ ಗಂಟೆ ದುಡಿದಿದ್ದು ಒಂದೊಂದು ಮಿಷನು ಸಲ.
ಹ್ಞೂ
ಅದರಲ್ಲೂ ಸಹ ಏನು ಆಗಿದೆ ಅಂತ ಹೇಳಿದ್ರೆ ನಮಗೆ ಒಂದು ಟ್ರೈಸಾಫ್ಟ್ ಆಗಲಿ ಕ್ಲಚ್ ಆಗಲಿ ಏನೂ ಸಹ ನಮಗೆ ಒಂದು ರಿಪೇರಿ ಬರಲಿಲ್ಲ ಸರ್.
ಹಾಂ ಸರ್, ಇನ್ನು ಈ ಮಷಿನ್ಗಳ ಒಂದು ಮೈಲೇಜ್ ಲೆಕ್ಕ ಬಂದರೆ ಯಾವ ಥರ ಇರುತ್ತೆ ಸರ್?
ಸರ್ ಇದರಲ್ಲಿ ನಮಗೆ ಬೇರೆ ಮಿಷನ್ ಕಂಪೇರ್ ಮಾಡಿದರೆ ಇದು hundred percent hundred percent okay sir. ಯಾಕಂದರೆ ನಮಗೆ ಬ್ಲೇಡಲ್ಲಿ ಬಂದುಬಿಟ್ಟು ಫಾರ್ ಅವರ್ ತ್ರೀ ಅವರ್ಸ್ ಬರ್ತದೆ ಸರ್ ಒಂದು ಸಲ ಟ್ಯಾಂಕ್ ಫುಲ್ ಮಾಡಿದರೆ ಬ್ಲೇಡಲ್ಲಿ.
ಬ್ಲೇಡಲ್ಲಿ? ಹಾಂ ಹಾಂ
ಆಮೇಲೆ ರೋಪಲ್ಲಿ ಬಂದುಬಿಟ್ಟು ಸರ್ ಎರಡೂವರೆ ತಾಸು ಬರ್ತದೆ ಸರ್.
ಓ ಸೂಪರ್ ಸೂಪರ್.
ಹಾಂ, ಯಾಕಂದರೆ
ಈಗ ಬೇರೆ ಕಂಪ್ನಿದು ಎಷ್ಟು ಕೊಡುತ್ತೆ ಸರ್ ಮೈಲೇಜು?
ಮೈಲೇಜ್ ಬಂದುಬಿಟ್ಟು ಈ ಮ್ಯಾಕ್ಸಿಮಮ್ ಏನೇ ಇದ್ದರೂ ಎರಡು ಗಂಟೆ ಬರ್ತದೆ ಸರ್. ಒಂದು ಮುಕ್ಕಾಲಂದ್ರೆ ಎರಡು ಗಂಟೆ ಬ್ಲೇಡಲ್ಲಿ ಬರ್ತದೆ.
ಬೇರೆವು?
ಯಾಕೆ ನನ್ನ ಅನುಭವ ನಾನು ಹೇಳ್ತಾ ಇದ್ದೆ.
ಹಾಂ ಹಾಂ ಸರ್. ಹಾಂ,
ಆಮೇಲೆ ಒಂದೂವರೆಯಿಂದ ಒಂದು ಮುಕ್ಕಾಲು ಗಂಟೆ ರೋಪಲ್ಲಿ ಬರ್ತದೆ sir per hour
nine hundred M L ನೀವು ಹಾಕಿದರೆ ಹತ್ತತ್ರ ಮೂರು ಗಂಟೆಗಳ ಕಾಲ ಈ ಬ್ಲೇಡ್ನಲ್ಲಿ ಕೆಲಸ ಮಾಡುತ್ತೆ. ಹಾಗೆ ಈ ಥರ ರೋಪ್ ಏನಿದೆಯಲ್ಲ ಇದರಲ್ಲಿ ಎರಡೂವರೆ ಗಂಟೆ ಕಾಲ ಕೆಲಸ ಮಾಡುತ್ತೆ ನೈನ್ ಹಂಡ್ರೆಡ್ ಎಮ್ ಎಲ್ ಅಲ್ಲಿ. ಈಗ ಬೇರೆ ಮಷಿನ್ಗಳು ಕಂಪ್ಯಾರಿಸನ್ ಮಾಡಿದ್ರೆ ಅಣ್ಣವ್ರು ಹೇಳುವಾಗ ಸರ್ ಎರಡು ಗಂಟೆ ಹೊಡಿತೆ ಹೊಡೆಯುತ್ತೆ, ಇದು ಹತ್ತತ್ರ ಬಂದುಬಿಟ್ಟು ಒಂದು ಗಂಟೆ ಹೆಚ್ಚಿಗೆ ಆಯಿತು ಬ್ಲೇಡಲ್ಲಿ, ಅರ್ಧ ಗಂಟೆ ರೋಪಲ್ಲೇ ಆಯಿತು.
ಆಗುತ್ತೆ ಸರ್. ಹೌದು
ಸರ್, ನಮ್ಮ ರೈತರಿಗೆ ನಿಮ್ಮ ಒಂದು ಸೀಕ್ರೆಟ್ ತಿಳಿಸ್ಕೊಡಿ, ಈ ಮಷಿನಿಂದ ಎಷ್ಟು ಆದಾಯ ಮಾಡ್ಕೊಂಡಿದ್ದೀರಾ, ಖರ್ಚು ಎಷ್ಟಾಗುತ್ತೆ, ಉಳಿತಾಯ ಎಷ್ಟಾಗುತ್ತೆ
ಸರ್. ನಾನು ಒಂದು ದಿವಸಕ್ಕೆ ಒಂದು ನನ್ನ ಬಾಡಿಗೆ ಅಂದ್ಬಿಟ್ಟು ಎರಡೂವರೆ ಸಾವಿರ ತಗೊಳ್ತೀನಿ ಸರ್ ಒಂದು ಮಿಷನಿಗೆ. ನಾನು ಮಿನಿಮಮ್ ಒಂಬತ್ತು ಗಂಟೆ ಕೆಲಸ ಮಾಡ್ತೀನಿ ನಾನು.
ಒಂದು ದಿವಸಕ್ಕೆ? ಹಾಂ ಸರ್.
ಮಿನಿಮಮ್ ಆಗಲೇಬೇಕು. ಏಳುವರೆಗೆ ಹಿಡಿದ್ರೆ ಐದುವರೆ ತನಕ ಮಾಡ್ತೀನಿ ಸರ್ ಕೆಲಸವ್ರ ಹತ್ರ.
ಹಾಂ ಸರ್.
ಮಧ್ಯಾಹ್ನ ಒಂದು ತಾಸು ರೆಸ್ಟ್ ಕೊಡ್ತೀನಿ.
ಓಕೆ.
ಅದಿಲ್ಲ ಅಂದ್ರೆ ಏಳು ಗಂಟೆಗೆ ಹಿಡಿದ್ರೆ ಐದು ತಾಸಿಗೆ ನಾನು ಕೆಲಸ ಬಿಡ್ತೀನಿ ಸರ್. ಮಿನಿಮಮ್ ಒಂಬತ್ತು ಗಂಟೆ ಕೆಲಸ ಮಾಡ್ತೀನಿ.
ಹಾಂ ಸರ್.
ಹಾಗಾಗಿ ನಾವು ಒಂದು ದಿವಸಕ್ಕೆ ಬಾಡಿಗೆ ಎರಡೂವರೆ ಸಾವಿರ ಅಂತ ಒಂದು ಮಿಷನ್ಗೆ ತಗೊಳ್ತೀವಿ ಸರ್.
ಹಾಂ ಸರ್.
ಹಾಗಾಗಿ ನಮ್ಗೆ ಒಂದು ಮಿಷನಲ್ಲಿ ಆದಾಯ ನಮ್ಮದು ಒಂದು ಲೇಬರಿಗೆ ಬಂದುಬಿಟ್ಟು ಸಾವಿರದ ನೂರು ರೂಪಾಯಿ ಕೊಡ್ತೀನಿ ನಾನು. ಸಂಬಳ ಹೈಯೆಸ್ಟ್ ಕೊಡ್ತಾ ಇದ್ದೀನಿ ಸರ್.
ಹಾಂ ಸರ್.
ಹಾಗೆ ಬಂದುಬಿಟ್ಟು ಒಂದು ಐದು ಲೀಟ್ರ್ ಪೆಟ್ರೋಲ್ ಎವರೇಜ್ ಹೋಗ್ತಾಯಿತ್ತು ನಮಗೆ. ಹೆಚ್ಚು ಕಡಿಮೆ ಒಂದು ಏಳ್ನೂರು ರೂಪಾಯಿ ಒಂದು ಮಿಷನಲ್ಲಿ ಉಳಿತಾಯಿತ್ತು ಸರ್.
ಏಳ್ನೂರು ರೂಪಾಯಿವರೆಗೂ ಒಂದು ಮಷೀನಲ್ಲಿ ಉಳಿಯುತ್ತೆ ಒಂದು ದಿವಸಕ್ಕೆ.
ಒಂದು ಉಳಿಸ್ತೀನಿ ಸರ್. ಹಾಂ, ಒಂದು ದಿವಸಕ್ಕೆ.
ಹಾಂ ಸರ್. ಹಾಂ, ಎಷ್ಟು ದುಡ್ಡು ಇಟ್ಕೊಂಡು ಸ್ಟಾರ್ಟ್ ಮಾಡಿದ್ರಿ ಸರ್ ಇದನ್ನು?
ಹಾಂ ಹಾಂ ಸರ್, ನನ್ನ ಹತ್ರ ಬಂದುಬಿಟ್ಟು ನಾನು ಫಸ್ಟ್ ಒಂದು ಸಾಲ ಮಾಡಿ ಹಾಕಿದ್ದೆ ಸರ್. ಒಂದು ಮಿಷನ್ ತಗೊಂಡಿದ್ದೆ. ಆ ಮಿಷನಿಗೆ ಬಂದುಬಿಟ್ಟು ಆವಾಗ ಮೂವತ್ತೆರಡು ಸಾವಿರ ಇತ್ತು ಸರ್.
ಹಾಂ, ಓಕೆ.
ಅದರಿಂದ ಸ್ಟಾರ್ಟ್ ಮಾಡಿದ್ದೆ ಸರ್.
ಅಲ್ಲಿಂದ ಸ್ಟಾರ್ಟ್ ಆಗಿದೆ ಜರ್ನಿ.
ಸ್ಟಾರ್ಟ್ ಮಾಡಿದೆ ಸರ್. ಈಗ ನಂದು ಇದರಿಂದ ಜೀವನ, ನಮ್ಮದು ಜೀವನವೇ ಇದರಿಂದ ಸರ್.
ಸರ್, ಸೀಸನ್ ಇರುತ್ತಾ ಇದಕ್ಕೆ?
ಸೀಸನ್ ಅಂದರೆ ಸರ್ ಇನ್ನೂ ಈಗ ಸ್ಟಾರ್ಟ್, ಈಗ ಈಗ ಗಣೇಶ ಹಬ್ಬ ಆದಮೇಲೆ ಉಂಟಲ್ಲ ಸೀಸನ್ ಸ್ಟಾರ್ಟ್.
ಹಾಂ ಸರ್.
ನಮಗೆ ಹೆಚ್ಚು ಕಡಿಮೆ ಜನವರಿ ತನಕ ಕೆಲಸ ಇರ್ತದೆ ಸರ್.
ಜನವರಿ ಮಟನೂ ಬ್ಯುಸಿ ಇರ್ತೀರ?
ಹಾಂ, ನಮ್ಮದು ಮತ್ತು ಒಂದು ಸಲ ಹೋದ ಮೇಲೆ ಉಂಟಲ್ಲ ಸರ್, ನಮ್ಮದು ಬಾ ಪಾರ್ಟಿ ಯಾರು ಬಿಟ್ಟು ಕೊಡೋದಿಲ್ಲ. ನಮಗೆ ಹೇಳ್ತಾರೆ, ನಮಗೆ ಎರಡು ದಿವಸ ಕಾಯ್ತಾರೆ ಬಿಟ್ಟರೆ ಕೆಲಸನೂ ಅಷ್ಟೇ ನೀಟಾಗಿ ಮಾಡಿ ಕೊಟ್ಟು ಬರ್ತಾಯಿದೆ ಸರ್.
ಹಾಂ ಸರ್. ಅಂದರೆ ಲೇಬರ್ ನಿಮ್ಮ ಕಡೆನೇ ಇಟ್ಕೊಂಡಿರ್ತೀರಾ ಸರ್?
ಹಾಂ, ನಾವೇ ಇಟ್ಕೊಂಡಿರ್ತೀವಿ ಸರ್. ಐದು ಮಂತ್ ಐದು ತಿಂಗಳು ಯಾರನ್ನು ನಾವು ಬಿಟ್ಕೊಡೋದಿಲ್ಲ, ನಮ್ಮಲ್ಲೇ ಇರ್ತಾರೆ.
ಅಂದರೆ ಯಾವ್ಯಾವೆಲ್ಲ ಕೆಲ್ಸಕ್ಕೆ ಕಳಿಸ್ತೀರಾ ಸರ್? ಅಂದರೆ ಬಾಡಿಗೆ ಎಲ್ಲೆಲ್ಲಿ ಹಿಡ್ಕೊಂತೀರಾ, ಅದ್ರ ಬಗ್ಗೆ ತಿಳಿಸ್ಕೊಡ್ತೀರಾ?
ಅದು ಬಾಡಿಗೆ ಅಂದರೆ ಸರ್ ನಮ್ಗೆ ದೊಡ್ಡ ದೊಡ್ಡ ರೈತರು ಸಿಗ್ತಾರೆ. ನಮ್ಗೆ ತುಂಬ ಎಕರೆಗಟ್ಟಲೆ ಇರುವ ರೈತರಲ್ಲ.
ಹಾಂ ಹಾಂ
ನಾವು ಒಂದು ವರ್ಷ ಒಂದು ನಮ್ಗೆ ಹೊಸ ಹೊಸ ರೈತರು ಸಿಗ್ತಾ ಇರ್ತಾರೆ, ಮತ್ತು ಹಳೆ ಕಸ್ಟಮರು ನಮ್ಮ ಹತ್ರ ಇದ್ದಾರೆ.
ಹ್ಞೂ ಹ್ಞೂ
ಆ ಹಳೆ ಕಸ್ಟಮರ್ ಏನಾಗ್ತಾರೆ, ನಮ್ಮದು ನಾಲ್ಕು ದಿವಸ ಲೇಟ್ ಆದರೂ ಸಹ ನಮ್ಮನ್ನೇ ಕಾಯ್ತಾರೆ ಸರ್. ಯಾಕಂದರೆ ಕೆಲಸ ನೀಟಾಗಿ ಮಾಡ್ತೀವಿ, ಮತ್ತು ಮಿಷನ್ ಜಾಸ್ತಿ ಪ್ರಾಬ್ಲಮ್ ಬರೋದಿಲ್ಲ.
ಹಾಂ ಹಾಂ
ಇದು ಒಂದು ದಿವಸಕ್ಕೆ ಒಂದು ಎಕರೆ ಅಂತ ಹೇಳಿದ್ರೆ ಹುಲ್ಲು ಮೇಲೆ ಡಿಪೆಂಡ್ ಸರ್.
ಹಾಂ ಸರ್.
ಕೆಲವು ಜಾಸ್ತಿ ಹುಲ್ಲು ಕ ಇದೆಲ್ಲ ಜಾಸ್ತಿ ಇರ್ತದೆ.
ಹೌದು.
ಆವಾಗ ನಮ್ಗೆ ಒಂದು ದಿವಸ ಎರಡು ದಿವಸ ಬೇಕು ಒಂದು ಎಕರೆ ಹೊಡಿಲಿಕ್ಕೆ.
ಹಾಂ ಹಾಂ
ಸ್ವಲ್ಪ ಹುಲ್ಲು ಮಾತ್ರ ಇದೆ, ರೋಪಲ್ಲೇ ಹೊಡೆಯುವುದಾದರೆ ಸರ್ ಬಂದುಬಿಟ್ಟು ನಮಗೆ ಹೆಚ್ಚು ಕಡಿಮೆ ಒಂದೂವರೆ ದಿವಸದಲ್ಲಿ ಒಂದು ಎಕರೆ ಕವರ್ ಮಾಡ್ತೀವಿ ಸರ್.
ಸರ್, ನಾ ಇದೇ ಫಸ್ಟ್ ಟೈಮ್ ಈ ಥರ ಒಂದು ಕಾನ್ಸೆಪ್ಟ್ ಕೇಳ್ತಾ ಇರೋದು.
ಹೌದು ಸರಿ ಸರ್.
ಟ್ರ್ಯಾಕ್ಟರ್ನ ಬಾಡಿಗೆ ದುಡ್ಸೋದು ನೋಡಿದ್ದೀನಿ, ಅಥವಾ ಇನ್ನಿತರೆ agriculture ದೊಡ್ಡ ದೊಡ್ಡ equipment, M B plough, rotavator ಇದನ್ನೆಲ್ಲ ನೋಡಿದ್ದೀನಿ.
ಹಾಂ, ನೋಡಿದ್ರಿ ಸರ್? ಹಾಂ,
ಇದೇ ಮೊದಲಿಗೆ ಬಾರಿಗೆ ನಾನು ಈ ಥರ ನಿಮ್ಮದು ಬ್ರಷ್ ಕಟರ್ನ ನಾನು ಬಾಡಿಗೆ ಬಿಡೋದು ನೋಡ್ತಾ ಇದ್ದೀನಿ. ಇದನ್ನು ರೈತರು ಅಂದರೆ ಬೇರೆ ಭಾಗದ ರೈತರು ಈ ವಿಡಿಯೋನ ಬಂದುಬಿಟ್ಟು ಕರ್ನಾಟಕದಾದ್ಯಂತ ಹಲವಾರು ರೈತರು ನೋಡ್ತಿರ್ತಾರೆ.
ನೋಡ್ತೇವೆ ಸರ್.
ಈ ಬಿಸ್ನೆಸ್ ಏನು ಪ್ಲಾನ್ ಇದೆ ಅಲ್ಲ ನಿಮ್ಮದು, ಇದನ್ನ ಇಂಪ್ಲಿಮೆಂಟ್ ಮಾಡಿ ಲಾಭ ತೆಗೆದುಕೊಳ್ಬೋದಾ ಸರ್? ಅಂತ ರೈತರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಅವ್ರು ಹಂಡ್ರೆಡ್ ಪರ್ಸೆಂಟ್ ತಗೊಳ್ಬೋದು ಸರ್, ಯಾವುದೇ ಮುಲಾಜಿಲ್ಲದೆ ಹಂಡ್ರೆಡ್ ಪರ್ಸೆಂಟ್ ಇದರಿಂದ ಲಾಭ ಪಡಿಬೋದು ಸರ್, ಏನೂ ತೊಂದರೆ ಇಲ್ಲ.
ಹಾಂ ಸರ್. ಹಾಂ ಸರ್.
But V S T machine ನಮ್ಗೆ ಅಷ್ಟು ಒಂದು ಸ್ಯಾಟಿಸ್ಫ್ಯಾಕ್ಷನ್ ತಂದಿದೆ ಸರ್.
ಹಾಂ ಸರ್. ಹಾಂ
ಯಾಕೆ ಮೊದಲೆಲ್ಲ ಕಂಪೇರ್ ಮಾಡಿದರೆ ಮೇಂಟೆನೆನ್ಸ್ ನಮ್ಗೆ ಬಂದುಬಿಟ್ರೆ ನಮಗೆ ಅದು ಮೊದಲಿನಷ್ಟು ನಮಗೆ ಖರ್ಚು ಬರ್ತಾ ಇಲ್ಲ.
ಹಾಂ
ಪೆಟ್ರೋಲಲ್ಲಾಗಲಿ, ಸೇವಲ್ಲಾಗಲಿ, ಎಲ್ಲದೇ ಆಗಲಿ, ಮತ್ತು ಕ್ಲಚ್ ಆಗಲಿ ಸರ್, ಒಂದು ಡ್ರೈ ಸಾಫ್ಟ್ ಆಗಲಿ, ಎಲ್ಲ ರಿಪೇರಿ ಕಡಿಮೆ ಇರ್ತದೆ ಸರ್ ಬೇರೆ ಮಿಷನಿಗೆ ಕಂಪೇರ್ ಮಾಡಿದರೆ ಸರ್.
ಹ್ಞೂ ಹ್ಞೂ ಎಷ್ಟು?
ಇದು ನಾನು ಸಾಧಾರಣ ಹೊಸ ಮಿಷನ್ ತಗೊಂಡ್ರ ಮೇಲೆ ಈ ಈ ವರ್ಷನೇ ಕಳ್ತಾ ಇರೋದು. ಒಂದು ವರ್ಷ ನಾನು ಏನೂ ಬಿಚ್ಚಿಲ್ಲ ಸರ್, ಯಾವುದು ಡ್ರೈ ಸಾಫ್ಟ್ ಆಗಲಿ ಕ್ಲಚ್ ಆಗಲಿ ಏನೂ ಚೇಂಜ್ ಮಾಡಿಲ್ಲ ಸರ್.
ಒಟ್ಟೇನು ಹಾಂ
ಒಂದೂವರೆ ಸಾವಿರ ಗಂಟೆ ಬಂದಿದೆ ನನಗೆ, ಸಾವಿರ ಗಂಟೆ ನಾನು ಹೊಡೆದಿದ್ದೀನಿ.
ಒಂದೂವರೆ ಸಾವಿರ ಗಂಟೆ ಓಕೆ.
ಒಂದು ಮಿಷನ್ ನಮ್ಗೆ ಒಂದೂವರೆ ಸಾವಿರ ಗಂಟೆ ನಾನು ಯಾವುದೇ ಒಂದು ಮಿಷನ್ ಬಿಚ್ಚಿದೆ, ಎಷ್ಟು ಬೇಕೋ ಎಲ್ಲಿ ಬೇಕೋ ಧೈರ್ಯವಾಗಿ ಹೇಳ್ತೇನೆ ಸರ್, ಖರ್ಚು ಮಾಡಿಲ್ಲ ಸರ್.
ಒಂದು ರೂಪಾಯಿನೂ ಖರ್ಚು ಮಾಡಿಲ್ಲ. ಓಕೆ.
ಈಗ ಸರ್ವಿಸ್ ಬಿಟ್ಟ ಮೇಲೆ ಏನಾಗಿದೆ ಸರ್, ಒಂದೊಂದು ಮಿಷನಲ್ಲಿ ಕೆಲವೊಂದು ಒಳಗಡೆಯಿಂದ ಹೋಗಿರ್ತದೆ, ಗೊತ್ತಾಗೋದಿಲ್ಲ, ಬಿಚ್ಚಿದ ಮೇಲೆ ಗೊತ್ತಾಗ್ತದೆ ಸರ್.
ಹಾಂ
ನಾನೀಗ ಸಾಧಾರಣ ಮೂರು ಮಿಷನ್ ಬಿಚ್ಚಿದೆ ಸರ್, ಹೆಚ್ಚು ಕಡಿಮೆ ಒಂದು ಒಂದು ಒಂದೂವರೆ ಸಾವಿರ ಒಂದೂವರೆ ಸಾವಿರ ಬಂದಿ ಬಂದಿದೆ ಸರ್.
ಹಾಂ ಸರ್. ಅಷ್ಟರಲ್ಲೇ ರೆಡಿ ಆಗಿಬಿಡ್ತು ಮತ್ತೆ.
ಹೌದು ಸರ್, ಮತ್ತೆ ಏನು ಮೇಜರ್ ಏನೂ ಬರಲಿಲ್ಲ ಸರ್ ನಮಗೆ.
ಓಕೆ ಓಕೆ. ಓಕೆ.
ಎರಡು ದಿವಸ ಮೂರು ದಿವಸಕ್ಕೊಮ್ಮೆ ಒಂದ್ಸಲ ಗ್ರೀಸ್ ಮಾಡ್ಕೊಳ್ಬೇಕು ಮಿಷನಿಗೆ, ಗ್ರೀಸ್ ಸರ್.
ಮೇನ್ ಅದೇ ಅಲ್ವಾ ಸರ್? ಹಾಂ ಹಾಂ ಹಾಂ.
ಯಾವುದೇ ಬೇರಿಂಗ್ ಆಗಲಿ ಏನೇ ಆಗಲಿ ನಮಗೆ ಬಾಳಿಕೆ ಬರಬೇಕಾದ್ರೆ ಗ್ರೀಸ್ ಮೇಂಟೈನ್ ಮೂರು ದಿವಸಕ್ಕೊಮ್ಮೆ ನಾಲ್ಕು ದಿವಸಕ್ಕೊಮ್ಮೆ ಮಾಡಲೇಬೇಕು ಸರ್ ಮಟಾಸು.
ನಿಮಗೆ ಹೃತ್ಪೂರ್ವಕವಾದ ಧನ್ಯವಾದಗಳು ಸಂಪೂರ್ಣವಾದ ಒಂದು ಮಾಹಿತಿಯನ್ನು ನಮ್ಮ ರೈತರೊಡನೆ ಹಂಚಿಕೊಂಡಿದ್ದಕ್ಕೆ.
ಸರಿ ಸರ್.
ರೈತ ಬಾಂಧವರೇ, ವಿ ಎಸ್ ಟಿ ಕಂಪನಿಯ ಬ್ರಷ್ ಕಟರ್ ಬಗ್ಗೆ ಏನೇ ಮಾಹಿತಿ ಬೇಕಾಗಿದ್ದಲ್ಲಿ ಆನ್ ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿರ್ತೇನೆ, ಅದಕ್ಕೆ ನೀವು ಕರೆ ಮಾಡೋ ಮುಖಾಂತರ ಮಾಹಿತಿಯನ್ನು ತಗೋಬೋದು. ಮತ್ತೆ ಸಿಗೋಣ ಇದೇ ರೀತಿ ಇನ್ನೊಂದು ಕೃಷಿ ವಿಡಿಯೋನೊಂದಿಗೆ. ಧನ್ಯವಾದಗಳು.
ಈ ವಿಡಿಯೋದಾದ್ಯಂತ ವ್ಯಕ್ತಪಡಿಸಲಾದ ವೀಕ್ಷಣೆಗಳು ಅಥವಾ ಅಭಿಪ್ರಾಯಗಳು ಬಳಕೆದಾರರ ವೈಯಕ್ತಿಕ ವೀಕ್ಷಣೆಗಳು ಅಥವಾ ಅಭಿಪ್ರಾಯಗಳಾಗಿವೆ ಮತ್ತು ನಮ್ಮ ಅಭಿಪ್ರಾಯಗಳು ಅಥವಾ ಅಭಿಪ್ರಾಯಗಳನ್ನು ಪ್ರತಿಬಿಂಬಿಸುವುದಿಲ್ಲ. ಇದರಲ್ಲಿ ಯಾವ ಅನುಭವಗಳನ್ನು ಹಂಚಿಕೊಳ್ಳಲಾಗಿದೆಯೋ ಅದು ಬಳಕೆದಾರರ ವೈಯಕ್ತಿಕ ಅನುಭವಗಳು. ಈ ಉತ್ಪನ್ನದ ಎಲ್ಲಾ ಬಳಕೆದಾರರು ಒಂದೇ ರೀತಿಯ ಅನುಭವವನ್ನು ಹೊಂದಿರುವುದು ಅನಿವಾರ್ಯವಲ್ಲ. ನಾವು ಕಂಪನಿ ಬ್ರಾಂಡ್ಗಾಗಿ ಉತ್ಪನ್ನ ಬಳಕೆದಾರರ ಅನುಭವವನ್ನು ಒಳಗೊಳ್ಳುತ್ತಿದ್ದೇವೆ ಮತ್ತು ಅದಕ್ಕಾಗಿ ಪರಿಹಾರವನ್ನು ಪಡೆಯುತ್ತಿದ್ದೇವೆ. ವಿಡಿಯೋದಲ್ಲಿ ಕಾಣಿಸಿಕೊಂಡಿರುವ ಯಾವುದೇ ಬಳಕೆದಾರರು ಕಂಪನಿಯಿಂದ ಅಥವಾ ನಮ್ಮಿಂದ ಯಾವುದೇ ಪರಿಹಾರವನ್ನು ಸ್ವೀಕರಿಸುವುದಿಲ್ಲ.